ಅವರು ಇಚ್ಛೆ ಪಟ್ಟರೆ, ಯಾಕೆಂದರೆ ಕೆಲವು ಟೈಮಲ್ಲಿ ರಿಜೆಕ್ಷನ್ ಆಗ್ತದೆ. ಅವರು ಇಚ್ಛೆ ಪಟ್ಟರೆ ಬೆಂಗಳೂರು ನಗರದಲ್ಲಿ BDAಲ್ಲಿ ಅವರು ಒಂದು ಒಪ್ಪಿಗೆ ಕೊಟ್ಟರೆ ಅವ್ರಿಗೊಂದು G category ಸೈಟನ್ನು ಕೊಡಬೇಕು ಅಂಥೇಳಿ ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೇವೆ.
ಒಪ್ಪಿಗೆ ಕೊಟ್ಟರೆ
ಏನು ನಮ್ಮ ರೂಲ್ಸ್ ಇದೆ, ಆ ರೂಲ್ಸ್ ಪ್ರಕಾರ ಒಬ್ಬರಿಗೆ ಯಾರು ಮೂಲ ಇದನ್ನು ಅದನ್ನು ಕೊಟ್ಟಿದ್ದೇವೆ.
ಮೂಲ ಕೃತಿ
This is today's decision. ಅವ್ರಿಗೂ ಅನುವಾದ ಮಾಡಿದವ್ರಿಗೆ ಅಭಿನಂದಿಸ್ತೇವೆ, ಅವ್ರಿಗೂ ಅಭಿನಂದಿಸ್ತೇವೆ. ಎರಡನೇದು, ಬೆಂಗಳೂರು ನಗರದ ತ್ಯಾಜ್ಯ ವಿಲೇವಾರಿ ವಿಚಾರದಲ್ಲಿ
ಬೆಂಗಳೂರು ಇದನ್ನು ಕೊಡಿ.
ಫಸ್ಟು ನಮ್ಮ ರಾಮನಗರ ಜಿಲ್ಲೆಗೆ ಸಂಬಂಧಪಟ್ಟಂತೆಗೆ ಬೆಳಗ್ಗೆನೇ ಭಾಳ ಜನ ಕಾತುರವಾಗಿದ್ದೀರಿ, ಏನಾಗ್ತಾಯಿದೆ ಅಂತೇಳಿ. ಸೊ ನಾವೆಲ್ಲ ರೂಲ್ಸು, ರೆಗ್ಯುಲೇಷನ್ಸು, ಆ್ಯಕ್ಟು ಎಲ್ಲ ತೆಗೆದು ನೋಡಿದ್ದೇವೆ. ಏನೇನು ಬೇಕೋ ಅಮೆಂಡ್ಮೆಂಟ್ಸ್ ಕೂಡ ಎಲ್ಲ ಆಗಿತ್ತು. ಸೊ ಇವತ್ತಿಂದ ಬೆಂಗಳೂರು ರಾಮನಗರ ಜಿಲ್ಲೆ ಹೆಡ್ ಕ್ವಾರ್ಟರ್ಸು ರಾಮನಗರದಲ್ಲೇ ಇರ್ತದೆ. ಮೂಲ ಅದು ಬೆಂಗಳೂರು ಜಿಲ್ಲೆ ಆಗಿತ್ತು. ಇವತ್ತು ಕ್ಯಾಬಿನೆಟ್ನಲ್ಲಿ ಅದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂಥೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ. ಇವತ್ತು ಅದಕ್ಕೆ ಸಂಬಂಧಪಟ್ಟಂತೆ ಆದೇಶ ಕೂಡ ಬರ್ತದೆ. ಇದೊಂದು ಸಂತೋಷವಾದಂಥ ವಿಚಾರ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ. ಇದನ್ನು ಹೇಳಲಿಕ್ಕೆ ಬಯಸ್ತೇನೆ. ರಾಮನಗರದ ಹೆಡ್ ಕ್ವಾರ್ಟರ್ಸು ಫಂಕ್ಷನಿಂಗಲ್ಲಿ ಯಾವ ಥರದ ಬದಲಾವಣೆ ಕೂಡ ಇರುವುದಿಲ್ಲ, ಅದಾಗದು ಮುಂದುವರಿಯುತ್ತದೆ.
ಪ್ರಮುಖ ಕಾರಣ ಸರ್ ಹೆಸರು ಬದಲಾವಣೆ?
ಬೇರೆ ಬೇರೆ ಅರ್ಬನ್ ಡೆವಲಪ್ಮೆಂಟ್ ಕೊಡ್ತಾರೆ. ಆಮೇಲೆ ಕೆಲವು ಅನೇಕರು BDAಲ್ಲಿ ಕೆಲವು ಅನೇಕ ಸಂಘ ಸಂಸ್ಥೆಗಳೆಲ್ಲ, ಭಾಳ ದೇವಸ್ಥಾನಗಳು, ಸಂಘ ಸಂಸ್ಥೆಗಳೆಲ್ಲ BDAಲ್ಲಿ ಅವರೆಲ್ಲ ಸೈಟ್ಗಳನ್ನು ತೆಗೆದುಕೊಂಡಿದ್ರು. ಅವರಿಗೆ ಒನ್ ಟೈಮ್ ಟ್ಯಾಕ್ಸ್ ಬೆನಿಫಿಟನ್ನು, ಇದನ್ನು ಇಂಟ್ರೆಸ್ಟ್ ಬೆನಿಫಿಟನ್ನು ಕೊಟ್ಟಿದ್ದೇವೆ. 120 ದಿನ ಒಳಗಡೆ ಅವರೆಲ್ಲ ಏನೇನು ಕಟ್ಟಬೇಕೋ ಎಲ್ಲ ಕಟ್ಟಬೇಕು. ಕಟ್ಟಿದ್ರೆ ಒನ್ ಟೈಮ್ ಫೆಸಿಲಿಟೀಸ್ನ ಅವ್ರಿಗೆ ಬೆನಿಫಿಟನ್ನು BDAಲ್ಲಿ ಯಾರು ಡಿಫಾಲ್ಟರ್ಸ್ ಆಗಿದ್ರು ಅಂಥವ್ರು ಇಂಟ್ರೆಸ್ಟ್ ವೇವರನ್ನು ಮಾಡಿದ್ದೇವೆ. ಇಂಟ್ರೆಸ್ಟ್ ಒಟ್ಟು 234 ಕೋಟಿ ಇದೆ.
ಎಷ್ಟಿದೆ ಸರ್? ಎಷ್ಟಿದೆ?
ಸೊ ಇಂಟ್ರೆಸ್ಟ್ ವೇವರನ್ನು ಮಾಡಿದ್ದೇವೆ.
24 ಕ್ರೋರು.
ಹಾಂ, ಟನಲ್ ವಿಚಾರ ಕೂಡ ಚೀಫ್ ಮಿನಿಸ್ಟ್ರಿಗೆ ಟೆಂಡರ್ ಕರಿಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಎರಡು ವಿಚಾರ ಇದೆ, ಹೈಬ್ರಿಡ್ ಮಾಡಬೇಕಾ ಇಲ್ಲ ಅಂತಂದರೆ ಬೂಟ್ ಹ್ಯಾನ್ ಮಾಡಬೇಕಾ ಅಂತೇಳಿ. ಸೊ ಅದಕ್ಕೆ ಚೀಫ್ ಮಿನಿಸ್ಟ್ರಿಗೆ ಆಥರೈಸ್ ಮಾಡಿದ್ದೀವಿ. ನಾನು ಚೀಫ್ ಮಿನಿಸ್ಟ್ರು ಕೂತ್ಕೊಂಡು ಅದನ್ನು ಟೆಕ್ನಿಕಲಾಗಿ ತೀರ್ಮಾನ ಮಾಡಿ ಅದನ್ನು ಕೂಡ ಟೆಂಡರ್ ಕರೀಲಿಕ್ಕೆ, global tender, it will be global tender ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ.
ಎಷ್ಟು ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು?
ಒಟ್ಟು 17,780 ಕೋಟಿ ರೂಪಾಯಿ.
780 ಕೋಟಿ.
ಆಮೇಲೆ ಮೆಟ್ರೋ ವಿಚಾರದಲ್ಲಿ, ಮೆಟ್ರೋ ವಿಚಾರ ಒಂದು ಬೃಹತ್ ತೆಗೆದುಕೊಂಡಿದ್ದೇವೆ. ಒಟ್ಟು ಎಸ್ಟಿಮೇಟ್ ಕಾಸ್ಟು ಥರ್ಡ್ ಸ್ಟೇಜ್ಗೆ 40,425 ಕೋಟಿ ರೂಪಾಯಿ ವೆಚ್ಚದ ಅನುಮತಿಯನ್ನು ಕೊಟ್ಟಿದ್ದೇವೆ ಥರ್ಡ್ ಸ್ಟೇಜ್ಗೆ. ಅದು ಟೆಂಡರ್ ಕೂಡ ನಾವು ಪ್ರಾರಂಭವನ್ನು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ನಾವು ಮಾಡ್ತಾ ಇದ್ದೇವೆ.
40,425 ಕೋಟಿ.
40,425 ಕೋಟಿ ರೂಪಾಯಿ. ಆಮೇಲೆ ಇದನ್ನು ಹಿಂದೆ BJP ಗೌರ್ಮೆಂಟಲ್ಲಿ 98 ಪ್ಯಾಕೇಜ್ ಅಂತ ಕಸ ವಿಲೇವಾರಿಗೆ ಟೆಂಡರ್ ಕರೆದಿದ್ರು. ಬೇಕಾದಷ್ಟು ವಿಚಾರಗಳಿತ್ತು, ಅದನ್ನೆಲ್ಲ ಈಗ ನಾನು ಬಿಡಿಸಿ ಹೇಳೋಕೆ ಹೋಗಲ್ಲ. ಕೆಲವರು ಕೋರ್ಟ್ಗೆ ಹೋಗಿದ್ರು, ಕೋರ್ಟಲ್ಲಿ ತೀರ್ಮಾನ ಕೊಟ್ಟಿದ್ದಾರೆ. 4 ತಿಂಗಳಲ್ಲಿ ಇದನ್ನು ಫೈನಲೈಸ್ ಮಾಡಿ ಅಂತ ಅದನ್ನು ಸ್ಕ್ವ್ಯಾಶ್ ಮಾಡಿದ್ದಾರೆ. ನಾವು ಪ್ರತಿ ಕ್ಷೇತ್ರದಲ್ಲೂ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಪ್ಯಾಕೇಜ್ ಅಂತ ಮಾಡಿ, ಕೆಲವು ದೊಡ್ಡ ಕ್ಷೇತ್ರಕ್ಕೆ 2 ಈ ಥರ ಮಾಡಿ ಒಟ್ಟು 33 ಪ್ಯಾಕೇಜಲ್ಲಿ ಬರೀ ಟ್ರಾನ್ಸ್ಪೋರ್ಟೇಷನ್, ನಮ್ಮ ಟ್ರಾನ್ಸ್ಪೋರ್ಟೇಷನ್ ಸೆಂಟ್ರಿಗೆ ತೆಗೆದು ಹಾಕೋಂಥದ್ದು. ಅಲ್ಲಿಂದ ಬೇರೆ ಕಡೆ ನಾವು ಏನು 2 ಪ್ಯಾಕೇಜ್ 2 ಜಾಗದಲ್ಲಿ ಮಾಡಬೇಕು ಅಂತಿದ್ದೀವಿ, ಆ ಜಾಗಕ್ಕೆ ಶಿಫ್ಟ್ ಮಾಡಲಿಕ್ಕೆ. ಸೊ ಈಗ 33 ಪ್ಯಾಕೇಜ್ ಮಾಡಿ ಅದನ್ನು ಟೆಂಡರ್ ಕೂಡಲೇ ಕರೀತಾ ಇದ್ದೀವಿ.
4,791 ಕೋಟಿ.
4,791 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಯೋಜನೆ ನಡೀತಾ ಇದೆ, ಕಸ ವಿಲೇವಾರಿದು. ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. Garbage collection and transportation 7 years, 7 years.
7 ವರ್ಷ, 7 ವರ್ಷ.
ನಾನು 5 ವರ್ಷ ಮಾಡಬೇಕು ಅಂತ ನನ್ನ ಆಸೆ ಇತ್ತು. ಬಟ್ ವೆಹಿಕಲ್ದು ಪೊಸಿಷನ್ನು, ವೆಹಿಕಲ್ಗೆ ಸ್ಟ್ರೆಂತು ಅವರು 7 ಇಯರ್ಸ್ ಅಂತ ನಿಗದಿ ಮಾಡಿದ್ದಾರೆ. ಅದಕ್ಕೆ 7 ಇಯರ್ಸ್ ಟೆಂಡರ್ನ ಕರೀತೇವೆ.
ಈಗಿನ ಸಿಸ್ಟಮ್ಗೂ ಈ ಹೊಸ ಸಿಸ್ಟಮ್ಗೆ ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಹಾಂ, ಖಂಡಿತ ಡಿಫ್ರೆನ್ಸ್ ಇದೆ. ಬೇಕಾದಷ್ಟು ರೆಸ್ಪಾನ್ಸಿಬಿಲಿಟಿ, ವೆಹಿಕಲ್ಲು ಡಿಫ್ರೆನ್ಷಿಯೇಟ್ ಮಾಡೋದು, ಕನ್ಸ್ಟ್ರಕ್ಷನ್ನು ಆ್ಯಕ್ಟಿವಿಟೀಸ್ನೇ ಸಪ್ರೇಟ್ ಮಾಡೋಂಥದ್ದು, ಅವ್ರಿಗೆ ಏನೇನು ತೊಗೊಂಡೋಗ್ಬೇಕು ಅಂತೇಳಿ ಸ್ಪೆಸಿಫಿಕ್ಗೆ ಸ್ಟಾರ್ಟಿಂಗಲ್ಲೇ ವಿಂಗಡಣೆ ಮಾಡಲಿಕ್ಕೆ ಒಂದು ಅವಕಾಶ ನಾವು ಮಾಡ್ಕೊಡ್ತೀವಿ.